ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ನಾಮಪದದ ಅಭ್ಯಾಸ ಚಟುವಟಿಕೆಯನ್ನು ನೋಡೋಣ. ಮಾದರಿಯಂತೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿ ನಾಮಪದಗಳನ್ನು ಬರೆಯಿರಿ. ಅಂದರೆ ಇಲ್ಲಿ ಎಕ್ಸಾಂಪಲ್ಸ್ ಕೊಟ್ಟಿರ್ತಾರೆ, ಅದರಂತೆ ನಾವು ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿ ನಾಮಪದವನ್ನು ರಚಿಸಬೇಕು. ಮಾದರಿ ಹುಡುಗ ಪ್ಲಸ್ ಉ ಹುಡುಗನು. ಹುಡುಗ ಅನ್ನೋದು ನಾಮ ಪ್ರಕೃತಿ, ಉ ಅನ್ನುವುದು ಪ್ರತ್ಯಯ, ಹುಡುಗನು ಅನ್ನುವುದು ನಾಮಪದ. ನಾಮಪ್ರಕೃತಿ ಪ್ರತ್ಯಯ ಸೇರಿ ನಾಮಪದ ಆಗಿದೆ. ಅದೇ ರೀತಿ ನಾವು ಮತ್ತಷ್ಟು ನಾಮಪದಗಳನ್ನು ಮಾಡಬೇಕಾಗುತ್ತೆ. 1 ಹುಡುಗ ಪ್ಲಸ್ ಉ ಹುಡುಗನು. ವಿಭಕ್ತಿ ಪ್ರಥಮಾ ವಿಭಕ್ತಿ. ಹುಡುಗ ಅನ್ನೋ ನಾಮಪ್ರಕೃತಿ ಮತ್ತು ಉ ಅನ್ನುವ ಪ್ರತ್ಯಯ ಸೇರಿ ಹುಡುಗನು ಅನ್ನೋ ನಾಮಪದ ಆಗಿದೆ. 2 ಹುಡುಗ ಅನ್ನು ಹುಡುಗನನ್ನು. ದ್ವಿತೀಯ ವಿಭಕ್ತಿ. ಹುಡುಗ ಅನ್ನೋ ನಾಮಪ್ರಕೃತಿ, ಅನ್ನು ಅನ್ನುವ ಪ್ರತ್ಯಯ ಸೇರಿ ಹುಡುಗನನ್ನು ಅನ್ನುವ ನಾಮಪದ ಆಗಿದೆ. 3 ಹುಡುಗ ಇಂದ ಹುಡುಗನಿಂದ. ತೃತೀಯ ವಿಭಕ್ತಿ. ಹುಡುಗ ಅನ್ನುವ ನಾಮಪ್ರಕೃತಿ, ಇಂದ ಅನ್ನುವ ಪ್ರತ್ಯಯ ಸೇರಿ ಹುಡುಗನಿಂದ ಅನ್ನುವ ನಾಮಪದ ಆಗಿದೆ. ಇದು ತೃತೀಯ ವಿಭಕ್ತಿಗೆ ಸೇರಿದೆ. 4 ಹುಡುಗ ಇಗೆ ಹುಡುಗನಿಗೆ. ಚತುರ್ಥಿ ವಿಭಕ್ತಿ. ಹುಡುಗ ಅನ್ನುವ ನಾಮಪ್ರಕೃತಿಯು ಮತ್ತು ಪ್ರತ್ಯಯ ಇಗೆ ಸೇರಿ ಹುಡುಗನಿಗೆ ಅನ್ನುವ ನಾಮಪದವಾಗಿದೆ. ಚತುರ್ಥಿ ವಿಭಕ್ತಿಗೆ ಸೇರಿದೆ. 5 ಹುಡುಗ ದೆಸೆಯಿಂದ ಹುಡುಗನ ದೆಸೆಯಿಂದ. ಪಂಚಮಿ ವಿಭಕ್ತಿ. ನಾಮಪ್ರಕೃತಿ ಹುಡುಗ, ಪ್ರತ್ಯಯ ದೆಸೆಯಿಂದ ಸೇರಿ ನಾಮಪದ ಹುಡುಗನ ದೆಸೆಯಿಂದ ಆಗಿದೆ. ಪಂಚಮಿ ವಿಭಕ್ತಿಗೆ ಸೇರುತ್ತದೆ. 6 ಹುಡುಗ ಆ ಹುಡುಗನ. ಷಷ್ಠಿ ವಿಭಕ್ತಿ. ನಾಮಪ್ರಕೃತಿ ಹುಡುಗ, ಪ್ರತ್ಯಯ ಆ ಸೇರಿ ನಾಮಪದ ಹುಡುಗನ ಆಗುತ್ತದೆ. ವಿಭಕ್ತಿ ಷಷ್ಠಿ ವಿಭಕ್ತಿಗೆ ಸೇರುತ್ತದೆ. 7 ಹುಡುಗ ಅಲ್ಲಿ ಹುಡುಗನಲ್ಲಿ. ಸಪ್ತಮಿ ವಿಭಕ್ತಿ. ನಾಮಪ್ರಕೃತಿ ಹುಡುಗ, ಪ್ರತ್ಯಯ ಅಲ್ಲಿ ಸೇರಿ ನಾಮಪದ ಹುಡುಗನಲ್ಲಿ ಆಗುತ್ತದೆ. ಸಪ್ತಮಿ ವಿಭಕ್ತಿಗೆ ಸೇರಿದೆ. ಇದೇ ರೀತಿ ಮತ್ತಷ್ಟು ಉದಾಹರಣೆಯನ್ನ ನೋಡೋಣ. ಮಾದರಿ ಶೇಖರ ಪ್ಲಸ್ ಉ ಶೇಖರನು. ಶೇಖರ ಅನ್ನುವ ನಾಮ ಪ್ರಕೃತಿ, ಪ್ರತ್ಯಯ ಉ ಸೇರಿ ಶೇಖರನು ಆಗಿದೆ. ವಿಭಕ್ತಿ ಪ್ರಥಮಾ ವಿಭಕ್ತಿ.
namaprakruthi ಶೇಖರ ಪ್ರತ್ಯಯ ಅನ್ನು ಎರಡೂ ಸೇರಿ ನಾಮಪದ ಶೇಖರನನ್ನು ಆಗುತ್ತದೆ. ವಿಭಕ್ತಿ ದ್ವಿತೀಯಾ ವಿಭಕ್ತಿ. ಅನ್ನು ಅನ್ನುವುದು ದ್ವಿತೀಯಾ ವಿಭಕ್ತಿಗೆ ಸೇರಿದೆ. namaprakruthi ಶೇಖರ ಪ್ರತ್ಯಯ ಇಂದ ಸೇರಿ ನಾಮಪದ ಶೇಖರನಿಂದ ಆಗುತ್ತದೆ. ವಿಭಕ್ತಿ ತೃತೀಯಾ ವಿಭಕ್ತಿ. ಇಂದ ಅನ್ನುವುದು ತೃತೀಯಾ ವಿಭಕ್ತಿಗೆ ಸೇರುತ್ತದೆ. namaprakruthi ಶೇಖರ ಪ್ರತ್ಯಯ ಗೆ ಅಥವಾ ಇಗೆ ಅಥವಾ ಕೆ, ಇಲ್ಲಿ ಇಗೆ ಸೇರುತ್ತದೆ. ಶೇಖರ ಪ್ಲಸ್ ಇಗೆ ಶೇಖರನಿಗೆ, ನಾಮಪದ ಶೇಖರನಿಗೆ. ವಿಭಕ್ತಿ ಚತುರ್ಥಿ ವಿಭಕ್ತಿ. namaprakruthi ಶೇಖರ ಪ್ರತ್ಯಯ ದೆಸೆಯಿಂದ ಸೇರಿ ಶೇಖರನ ದೆಸೆಯಿಂದ ನಾಮಪದ ಶೇಖರನ ದೆಸೆಯಿಂದ ಆಗುತ್ತದೆ. ವಿಭಕ್ತಿ ಪಂಚಮಿ ವಿಭಕ್ತಿ. namaprakruthi ಶೇಖರ ಪ್ರತ್ಯಯ ಅ ಸೇರಿ ಶೇಖರನ ಅನ್ನುವ ನಾಮಪದವಾಗುತ್ತದೆ. ವಿಭಕ್ತಿ ಷಷ್ಠಿ ವಿಭಕ್ತಿ. namaprakruthi ಶೇಖರ ಪ್ರತ್ಯಯ ಅಲ್ಲಿ ಅಥವಾ ಒಳು ಸೇರಿ ನಾಮಪದ ಶೇಖರನಲ್ಲಿ ಆಗುತ್ತದೆ. ವಿಭಕ್ತಿ ಸಪ್ತಮಿ ವಿಭಕ್ತಿ. ಇದೇ ರೀತಿ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಮಾದರಿ ಮರ ಪ್ಲಸ್ ಉ ಮರವು. ಮರ ಅನ್ನುವುದು ಇಲ್ಲಿ namaprakruthi ಆಗಿದೆ. namaprakruthi ಮರ ಪ್ರತ್ಯಯ ಉ ಸೇರಿ ನಾಮಪದ ಮರವೂ ಆಗುತ್ತದೆ. ವಿಭಕ್ತಿ ಪ್ರಥಮಾ ವಿಭಕ್ತಿ. namaprakruthi ಮರ ಪ್ರತ್ಯಯ ಅನ್ನು ಸೇರಿ ನಾಮಪದ ಮರವನ್ನು ಆಗುತ್ತದೆ. ವಿಭಕ್ತಿ ದ್ವಿತೀಯಾ ವಿಭಕ್ತಿ. namaprakruthi ಮರ ಪ್ರತ್ಯಯ ಇಂದ ಸೇರಿ ನಾಮಪದ ಮರದಿಂದ ಆಗುತ್ತೆ. ವಿಭಕ್ತಿ ತೃತೀಯಾ ವಿಭಕ್ತಿ. namaprakruthi ಮರ ಪ್ರತ್ಯಯ ಕೆ ಸೇರಿ ನಾಮಪದ ಮರಕ್ಕೆ ಆಗುತ್ತೆ. ವಿಭಕ್ತಿ ಚತುರ್ಥಿ ವಿಭಕ್ತಿ. namaprakruthi ಮರ ಪ್ರತ್ಯಯ ದೆಸೆಯಿಂದ ಸೇರಿ ನಾಮಪದ ಮರದ ದೆಸೆಯಿಂದ ಆಗುತ್ತದೆ. ವಿಭಕ್ತಿ ಪಂಚಮಿ ವಿಭಕ್ತಿ. namaprakruthi ಮರ ಪ್ರತ್ಯಯ ಆ ಸೇರಿ ಮರದ ಆಗುತ್ತೆ. ನಾಮಪದ ಮರದ. ವಿಭಕ್ತಿ ಷಷ್ಠಿ ವಿಭಕ್ತಿ. namaprakruthi ಮರ ಪ್ರತ್ಯಯ ಅಲ್ಲಿ ಸೇರಿ ನಾಮಪದ ಮರದಲ್ಲಿ ಆಗುತ್ತದೆ. ವಿಭಕ್ತಿ ಸಪ್ತಮಿ ವಿಭಕ್ತಿ.
namaprakruthi ಮತ್ತು ಪ್ರತ್ಯಯ ಸೇರಿ ನಾಮಪದ ಆಗುತ್ತದೆ. ಪ್ರತ್ಯಯ 7 ಪ್ರತ್ಯಯಗಳಿವೆ, 7 ವಿಭಕ್ತಿಗಳಿಗೆ ಸೇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.